ಪ್ರಾರಂಭ ಏನಿದೆ ಪ್ರಚಾರ ಪ್ರಾರಂಭ ಇಲ್ಲಿಂದ ಮಾಡಬೇಕು ಅಂತ ಆತರದೊಂದು ತಾಟ್ ಇದೆ ಹೌದಲ್ವಾ ಇದೆ ನಮ್ಮ ದೇವಸ್ಥಾನ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಬೇಸ್ಮೆಂಟ್ ಕೊಟ್ಟು ನಮ್ಮನ್ನೆಲ್ಲ ಅರಸಿ ಹೋಗಿದ್ದಾರೆ ನಾವು ಅಣ್ಣವರಿಂದ ಶುರು ಮಾಡೋಣ ಇವತ್ತಿಂದ ಪ್ರಚಾರ ಸ್ಟಾರ್ಟ್ ಫಸ್ಟ್ ಇವ್ರಿಗೆ ಪೂಜೆ ಮಾಡಿ ನೆಕ್ಸ್ಟ್ ಮುಂದಿನ ಕೆಲಸ ಮಾಡೋಣ ಅಂತ ನಮ್ಮ ಟೀಮ್ ಜೊತೆ ಡಿಸ್ಕಷನ್ ಮಾಡಿದೆ ಆಯ್ತು ಅಂತ ಹೇಳಿದ್ರು ಬಟ್ ನೀವೆಲ್ಲ ಬರ್ತೀರಾ ಅಂತ ನಂಗೆ ಅಷ್ಟು ಐಡಿಯಾ ಇರಲಿಲ್ಲ ಸುಮ್ಮನೆ ನಾವು ನಾವು ಹೋಗಿ ಮಾಡ್ತೀವಿ ನೀವು ಬಿಡ್ಬೇಕಲ್ಲ ಓಡ್ ಬಂದ್ಬಿಡ್ತೀವಿ ಅಷ್ಟೇ ಇದೆ ಒಳ್ಳೇದು ಒಳ್ಳೇದು ಜನ ನೋಡ್ಬೇಕಾದ್ರಿ ಅಪ್ಪು ಸರ್ ಹತ್ರ ನಮ್ಮ ತುಂಬಾ ಸೆಂಚುರಿ ಅಂದ್ರೆ ಒಂಥರ ಗೊತ್ತಲ್ಲ ಎಲ್ರಿಗೂ ಇದೆ ಅದು ಎಷ್ಟು ವರ್ಷಗಳಾಗ ನಮಗೂ ಇದೆ ಅದು ಮನೆ ಮಗ ಅಲ್ವಾ ನಮ್ಮನೆ ಮಗ ಇದ್ದಂಗೆ ಎಲ್ರು ಅವ್ರಿಗೆ ಎಷ್ಟಾಗ್ಬೇಕು ನಮ್ಗೆ ಹೆಂಗಾಗುತ್ತೆ ಅಂತ ಬಟ್ ಏನು ಮಾಡೋಕ್ಕಾಗಲ್ಲ ದೇವ್ರಿಗೂ ಅದನ್ನು ದೇವ್ರಿಗೂ ವಿಧಿ ಅಂತಾರಲ್ಲ ಬಟ್ ಅಮ್ಮೋರು ಆಶೀರ್ವಾದ ಅಮ್ಮೋರು ಇಲ್ಲಿ ನಮ್ಮ ಕನ್ನಡ ಚಿತ್ರ ಲೇಡಿಯಾಗಿಷ್ಟೆಲ್ಲ ಕೊಟ್ಟು ಹೋಗಿದಾರಲ್ಲ ನಾವು ಅವ್ರ ಆಶೀರ್ವಾದ ತಗೊಂಡು ಮನೆಯಿಂದ ನಾವು ಎಷ್ಟಿಗೆ ಅನುರಾಗ ಅರಳಿತು ಪಿಚ್ಚರ್ ತೋರಿಸಿದ್ದೆ ಐದು ತಿಂಗಳು ಮಗುವಿದ್ದಾಗ ನಮ್ಮ ಅಮ್ಮಗನಿಗೆ ಕಸ್ತೂರಿ ನಿವಾಸ ಹಳೇದು ಪ್ರಿಂಟ್ ಮಾಡಿದ್ರಲ್ಲ ಹೊಸ್ದಾಗಿ ಅದು ತೋರಿಸಿದ್ವಿ ಅಷ್ಟು ನಮ್ಗೆ ಅಭಿಮಾನ ಬಟ್ ಸುಮ್ಮನೆ ಅಭಿಮಾನ ಅಲ್ಲ ಅವ್ರ ಅದನ್ನು ಪ್ರೂವ್ ಮಾಡಿ ಹೋಗಿದ್ದಾರಲ್ವ ಹಂಗಾಗಿ ಇಲ್ಲಿಂದನೇ ಮಾಡಬೇಕು ಅಂತ ಮನಸ್ಸಲ್ಲಿ ತುಂಬ ದಿಸಿಂದ ಇತ್ತು ನಾನು ಏನು ಮಾಡಿದ್ರು ಅಂದರೆ ಸಿನಿಮಾ ರಂಗಕ್ಕೆ ಏನಾದರೂ ಮಾಡಿದಾಗ ಅಣ್ಣವ್ರ ಆಶೀರ್ವಾದ ತೊಗೊಂಡು ಮಾಡ್ತಾ ಇದ್ರು ಯಾವ ಥರ ನ್ಯಾನ್ ಮಾಡ್ಕೊಂಡಿ ಚಿತ್ರತಂಡ ಒಂದು ಪ್ಲಾನ್ ಮಾಡ್ಕೋತಿದೆ ಪ್ರೊಡ್ಯೂಸರ್ ಆಗಿ ನೀವು ಯಾವ ಥರ ಪ್ರಚಾರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದೇನು ಇಲ್ಲಮ್ಮ ಜನನೇ ಮಾಡ್ತಾರೆ ಬಿಡಮ್ಮ ಪ್ರಚಾರ ನಾವು ಮಾಡೋದಲ್ಲ ಜನ ಮಾಡೋದು ಪ್ರಚಾರ ನೀವು ಅನ್ಕ ತಕ್ಷಣಕ್ಕಾಗಲ್ಲ ಇಲ್ಲಿಯೇ ನಮ್ದೇನು ನಡೆಯಲ್ಲ ಇಂಥದ್ದು ನೂರಾರು ಸಿನಿಮಾ ಇಷ್ಟ ಇಲ್ಲ ಅಂದರೆ ಮೂಲಗೆಸಿತಾರೆ ಜನಕ್ಕೆ ಬುದ್ಧಿ ಇದೆ ಅದೆಲ್ಲ ಸುಳ್ಳು ಪ್ರಚಾರ ನಾವು ಮಾಡಿದ ತಕ್ಷಣ ಸಿನಿಮಾ ನೋಡ್ತಾರೆ ಅಂತ ನಾವೇನಾದರೂ ಭ್ರಮೇಲಿ ಬಂದರೆ ತುಂಬ ದಡ್ಡರು ನಾವು ಅಂದ್ಕೋಬೇಕು ನೀವು ಹಂಗೇನಿಲ್ಲ ಸಿನಿಮಾ ಚೆನ್ನಾಗಿದ್ದರೆ ಥೇಟ್ರಲ್ಲಿ ನೋಡ್ತಾರೆ ಫಸ್ಟ್ ದಿನ ಮೂರು ದಿನ ಚಾನ್ಸ್ ಕೊಡ್ತಾರೆ ಅದರಲ್ಲಿ ಏನಾದರೂ ನಾವು ಅವ್ರಿಗೇನೋ ಒಂದು ಕಂಟೆಂಟ್ ಕೊಟ್ಟಿದ್ದೀವಿ ಅಂದರೆ ಮತ್ತೆ ಮತ್ತೆ ಮೋತ್ ಪಬ್ಲಿಸಿಟಿ ಮಾಡ್ತಾರೆ ಇಲ್ಲಾಂದರೆ ನೆಗೆಟಿವ್ನು ಅಷ್ಟೇ ಬೇಗ ಮಾಡ್ತಾರೆ ಅಷ್ಟೇ ಇಲ್ಲಿ ಸತ್ಯ ಇನ್ನೇನಿಲ್ಲ ನೋಡೋಣ ಜನ ಹೆಂಗೆ ತೊಗೋತಾರೆ ಫಸ್ಟ್ ಸಿನಿಮಾ ನಾವೇನು ಮಾಡಿದ್ದೀವಿ ಅಂತ ಅವ್ರು ತಪ್ಪು ಸರಿ ಎರಡೂ ಹೇಳಿ ಅವರು ತೊಂದರೆ ಏನಿಲ್ಲ ನನ್ನ ಪ್ರಕಾರ ನಮ್ಮ ಡೈರೆಕ್ಟರ್ ಚೆನ್ನಾಗಿ ಮಾಡಿದ್ದಾರೆ ಅಂತ ನನಗೆ ಅದು ನಮ್ಮಗೂ ನಮಗೆ ಚಂದ ಅಂತ ಇರ್ಬೋದು ನೋಡಿ ನೀವೆಲ್ಲ ನೋಡಿ ಹೇಳ್ಬೇಕು ಎಲ್ಲ ಒಂದ್ ಕಡೆ ದೊಡ್ಡ ಮನೆ ಎಲ್ಲ ಕಡೆ ಕನೆಕ್ಟ್ ಆಗ್ತಿದೆ ಈಗ ಅಣ್ಣವ್ರ ಹತ್ರ ಬಂದು ಆಶೀರ್ವಾದ ಪಡ್ಕೊಂಡು ಸಿನಿಮಾ ಮಾಡ್ತೀವಿ ಕತೆ ನೋಡ್ರಿ ನಗರ ನೋಡಿ ನಮಗೆ ಗೊತ್ತಿಲ್ಲ ಅದು ಗೊತ್ತಿಲ್ಲ ಶೂಟ್ ಮಾಡುವಾಗ ಆಮೇಲೆ ಅದಾಗಿದೆ ಆಮೇಲೆ ನೋಡೋಣ ಹೇಗೆ ಅಂತ ಅದು ನಮ್ಗೆ ಗೊತ್ತು ಎಕ್ಸ್ಪೆಕ್ಟ್ ಮಾಡದೆ ಬಂದಿರೋದು ಅದು ಅದಾಗಿದೆ ಅಣ್ಣವರು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಪ್ರತಿಯೊಂದು ಚಿಕ್ಕ ಆರ್ಟಿಸ್ಟಿಂದ ದೊಡ್ಡವ್ರವ್ರಿಗೂ ಅವರು ಆಶೀರ್ವಾದ ಇದೆ ಆಮೇಲೆ ನಾವು ಹೆಮ್ಮೆಯಿಂದ ಹೇಳ್ಕೊಬೋದು ಬೇರೆ ದೇಶಕ್ಕೆ ಎಲ್ಲೋದ್ರೂ ನೀವು ಕನ್ನಡಿಗರು ಅಂತ ನಾವು ಇವತ್ತಿನ ಕಾಲದಲ್ಲಿ ಬಿಡಿ ಅವತ್ತು ನಾವು ಹೆಮ್ಮೆಯಿಂದ ಹಳ್ಳಿ ಅಜ್ಜಿದಿರಲ್ಲ ಊಟ ಬಿಟ್ಬಿಡೋರು ಸುಮ್ಮನೆ ತಮಾಷೆಗೆ ತಮಾಷೆ ಮಾಡಿದ್ರು ಅಣ್ಣವರು ಏನಾದರೂ ನೆಗೆಟಿವ್ ಹೇಳಿದ್ರೆ ಊಟ ಬಿಟ್ಬಿಡೋರು ಅಷ್ಟು ಪ್ರೀತಿ ಗಳಿಸಿದ್ರು ಅಣ್ಣವರು ಆ ಥರ ನಮಗೆ ಒಂದು ಆಶೀರ್ವಾದ ಮಾಡಿ ಹೋಗಿದ್ದಾರೆ ನೋಡೋಣ ನಮ್ಮ ಸಿನಿಮಾಗು ಅದಕ್ಕೆ ಒಂದು ಒಂದು ಬಂತು ಅಣ್ಣವರು ಅಮ್ಮವ್ರನ್ನ ಮತ್ತು ನಮ್ಮ ಪುನೀತು ಅಂಬರೀಷ್ ಅಣ್ಣವರು ಅವರು ಅಷ್ಟೇ ಅವರು ತುಂಬ ದೊಡ್ಡ ಇಂಡಸ್ಟ್ರಿಗೆ ಏನೆಲ್ಲ ಮಾಡೋಗಿದ್ದಾರೆ ಅಂದರೆ ಎಲ್ಲರೂ ಮಕ್ಳ ಥರ ನೋಡೋಗಿದ್ದಾರೆ ಪಾಪ ನಮ್ಮೆಷ್ಟು ಭಾಳ ಚೆನ್ನಾಗಿ ಪ್ರೀತಿ ಮಾಡೋರು ಹಂಗಾಗಿ ಅವ್ರ ಮೇಲೆ ಎಲ್ಲ ಒಂದೇ ಹತ್ರ ಒದಗಿ ಬಂದಿದೆಯಲ್ಲ ನೋಡಿ ಸಿಕ್ಕಿತು ಪೂಜೆ ಮಾಡಿ ಮಾಡ್ತಾರೆ ನಮ್ಮ ರಿಲೀಸ್ ಅಂತ